ಹಂಗೆ ಮಾಡಿ ಹಾಕು, ಪೀಸ್ ಮಾಡಿ ಹಾಕು.
ಇದೆಲ್ಲ ರೆಡಿ ಮಾಡ್ಬಿಟ್ಟು ಆಮೇಲೆ ವೀಡಿಯೋ ಮಾಡೋಣ.
ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ಮತ್ತು ಈ ಥರ ಮಾಡಿದ್ದೀವಿ ನೋಡಿ. ಮಗ ಮಿಕ್ಸ್ ಮಾಡು ಮಗ. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಾಕಿ ಹುಳಿನ ಫುಲ್ಲು ಬಿಡಿಸಿ ಬಿಡಿಸಿ ರೆಡಿ ಮಾಡಿದ್ದೀವಿ. ಉಪ್ಪು, ಮೆಣಸು, ಇದು ಉಪ್ಪು ಹಾಕ್ತಿದ್ದಾರೆ. ಸಣ್ಣ ವಯಸ್ಸಲ್ಲಿ ಈ ಥರ ಎಲ್ಲ ಮಾಡ್ತಾಯಿದ್ದೇವೆ ನಾವು. ಎಲ್ಲ ಹಾಕ್ತಾನೆ.
ಹ್ಞೂ
ಹ್ಞೂ, ಸಾಕು, ಉಪ್ಪು ಸಾಕು.
ಮಿಕ್ಸ್ ಮಾಡು ಮಗ. ಟೇಸ್ಟ್ ಹೆಂಗಿದೆ, ಖಾರ ಹೆಂಗಿದೆ ಗೊತ್ತಿಲ್ಲ.
ಬೋರ್ ಬಿಡಿಸು. ಹ್ಞೂ, ತಗೊಳ್ಳೋ. ಆಯ್ತು,
ಟೇಸ್ಟ್ ನೋಡಬೇಕಲ್ಲ ಇವಾಗ. ಯಾರಿಗೆ ತಿನ್ನೋದು?
ನೀನೇ ತಿನ್ನು.
ಏ ನೀನು ತಿನ್ನು ಮಗ.
ಅವನು ತಿನ್ಲಿ.
ತಿನ್ನು, ಇಲ್ಲಿ ತೆಗೆದು ತಿನ್ನು.
ನೀನು ತಿನ್ನು ಮಗ, ನೀ ಟೇಸ್ಟ್ ಇದೆ ಹೆಂಗೆ ಅಂತ ನೋಡು.
ಅದು ಈಗ.
ಪರವಾಗಿಲ್ಲ, ನೀನು ತಿಂದುಬಿಟ್ಟು ಟೇಸ್ಟ್ ನೋಡಿ ಇವಾಗ. ಹಾಂ, ನಿನ್ನ ಮುಖ ಕಾಣ್ತಿಲ್ಲ. ಹಾಂ, ತಿನ್ನು ಮಗ.
ಹ್ಞೂ, ಆರೋಗ್ಯರೆಲ್ಲ ತೆಗಿದೆ.
ಹಾಂ, ಖಾರ
ಹ್ಞೂ, ಚೆನ್ನಾಗಿದೆ
ಕರೆಕ್ಟಾಗಿದೆ ಅಂತ,
ಕರೆಕ್ಟಾಗಿದೆ ಅಂತನಾ?
ತೆಗಿದೆ. ತಿನ್ನು, ಟೇಸ್ಟ್ ಮಾಡಿ.
ಅಲ್ತಾಗಿದೆ ಅಂತ.
ಅಳುತ್ತಾಗಿದೆ ಅಂತನಾ? ತಿನ್ನೋ ಇರಿ.
ತಗೊಳ್ಳೋ ತಗೊಳ್ಳೋ.
ಯಾರಿಗೆಲ್ಲ ಇದು ನೋಡುವಾಗ ಎಂತ ಬಾಯಲ್ಲಿ ನೀರು ಬರುತ್ತೋ,
ಇದನ್ನ ನೋಡ್ಬಿಟ್ಟು ಯಾರಿಗಾದ್ರೂ ಬಾಯಲ್ಲಿ ನೀರು ಬಂದರೆ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು, ಆಯಿತಾ? ನಿಮಗಾಗಿ ವೀಡಿಯೋ ಮಾಡ್ತಿರೋದು. ನೋಡಿ ಬಾಯಲ್ಲಿ ನೀರು ಬರ್ತಾಯಿದೆ ಮಗ, ತಿನ್ನು ಮಗ. ನೀನು ತಿನ್ನೋದು ನೋಡಿದ್ರೆ ನನಗೆ ಒಂಥರ ಇದೆ, ನಾನೇ ತಿಂತೀನಿ ಇವಾಗ. ತಿನ್ನೋಣ, ಯಾವ ಥರ ಇದೆ ಅಂತ ನೋಡೋಣ. ನೋಡಿ, ವಾಹ್, ಈ ಥರ ಯಾರೋ ಮನೇಲಿ ಮಾಡಿ ತಿಂದು ನೋಡಿ, ಸೂಪರ್ ಆಗಿದೆ ಮಾತ್ರ.
ನ್ಯಾಚುರಲ್ ಕಿತ್ತಳೆನೇ ಬೇಕು.
ಒಳ್ಳೆ ಪ್ಯೂರ್ ಆಗಿದೆ, ಯಾವ ಥರನೂ ಸೂಪರಾಗಿದೆ. ಹಂಗೆ ಬಾಯಲ್ಲಿ ನೀರು ಬರ್ತಾಯಿದೆ. ಬೆಳ್ಳುಳ್ಳಿ ಸಿಹಿ ಸೂಪರಾಗಿದೆ. ಬೆಳ್ಳುಳ್ಳಿ ಮತ್ತು ಇದು ಬೆಳ್ಳುಳ್ಳಿ ಮತ್ತು ಹೌದು.
ಕಾರ್ ಬರ್ತದೆ.
ಆದರೆ ಇವ್ರ ಆ ಥರ ಎಲ್ಲ ನೋಡು, ಸೂಪರಾಗಿದೆ. ಟ್ರೈ ಮಾಡಿ. ಈ ಥರ ತಿನ್ನೋಕ್ಕೆ ಪುಣ್ಯ ಮಾಡಬೇಕು.
ಹಿಂಗೆ ಒಳಗೆ ಹೋಗ್ಬೋದಾ?
ಇನ್ನು ಸ್ಟ್ರೈಟ್ ಹೋಗ್ಬೋದು ಹಿಂಗೆ.
ಆಗ ಬಾ, ಈ ಕಡೆ ಹೋಗು.
ಏನೋ ಕೊರೋನಾ ಇರ್ತಾರೋ ಕೆಮ್ತವನೆ, ಗೊತ್ತಿಲ್ಲ. ಸೂಪರ್ ಟೇಸ್ಟ್ ಮಾತ್ರ.
ಹಂಗೆ ಕೊಡ್ರಿ.
ವಾಹ್, ಸೂಪರ್ ಮಗ.
ಇವೆಲ್ಲ ಕಪಾತ್ ಮಾಡಿದವ್ರೆ.
ತಿಂದ್ಬಿಟ್ಟು ಬರ್ತಾ ಇದೀವಿ. ಬೆಂಕಿ ಯಪ್ಪ, ಯಾವ ಥರ ಅಂದರೆ ತಿಂದಿದ್ದ ಏಟಿಗೆ ಫುಲ್ ಖಾರ, ಫುಲ್ ಬೆವರು ಬರ್ತಾ ಇದೆ ನೋಡಿ. ಕೊಡು ಮಗ, ಇದು ಮಿಕ್ಸೇ ಆಗದ ಒಂದು ಹುಳಿ ತಿನ್ಬೇಕು. ಬಾ ಮಗ, ಹೋಗೋಣ ಈಗ, ಹೋಗ್ಬಿಟ್ಟು ಹೋಗೋಣ. ಖಾರ ತಿನ್ನೋದಕ್ಕೆ ಬೆವರು.
ಯಾವ ಕಡೆ ಹೋಗುದು?
ಹಿಂಗೆ ಹೋಗೋಣ, ಹೆಂಗೆ ಹೆಂಗೆ ಹೋಗೋಣ?
ತುಂಬ ಡೌನ್ ಕೆಳಗಡೆ ಹೋಗ್ಬೇಕಾ?
ನೋಡಿ ಅಪ್ಪ, ಸೂಪರ್ ಆಗಿದೆ ಮಾತ್ರ. ಈ ಥರ ಎಲ್ಲ ತಿನ್ನೋಕ್ಕೆ ಪುಣ್ಯ ಮಾಡಬೇಕು.
ಆಗಲೇ ಹೇಳಿದ್ದೀಯಲ್ಲ.
ಕಾಫಿ ತೋಟ. ಫುಲ್ ಬೆವರು ಬರ್ತದೆ. ಸೂಪರ್ ಆಗಿತ್ತು ಮಾತ್ರ, ತುಂಬ ಖಾರ. ಹಂಗೆ ಹಂಗೆ ಅದೇ ದಾರಿ. ತುಂಬ ಖಾರ ಕೊಡ್ತೀನಿ, ಸೂಪರಾಗಿ ಇರುತ್ತೆ. ಮತ್ತೆ ಬನ್ನಿ ಮುಂದೆ ನೋಡೋಣ, ಬೆಟ್ಟ ಇದೆ ತೋರ್ಸೋಣ. ಬೆಟ್ಟ. ಕಾಫಿ ತೋಟ ಇದು. ಅಪ್ಪ, ಖಾರ ಮಾತ್ರ ಬೆಂಕಿ ಮಚ್ಚ. ಹಿಂಗೆ ಹೋಗ್ಬೋಣ ಬರ, ಒಳಗೆ ಒಳಗೆ ಹೋಗ್ಬೇಕಾ?
ಒಳಗೆ ಬೇಡ, ಮನೆಗೆ ಹೋಗು.
ಮನೆಗೆ ಹೋಗೋಣ ಸರಿ. ಮರ ನೋಡಿ, ಎಷ್ಟು ದೊಡ್ಡ ಮರ. ಒಂದು ಹಲಸಿನ ಹಣ್ಣು ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಪಾಪ, ಗೊತ್ತಿಲ್ಲ ನಮ್ಮ ಸ್ವಲ್ಪ ನಮ್ಮ ಗೆಳೆಯರಿಗೆ. ನೋಡಿ, ಇದು ನೀರು ಹೊಡೆಯೋದು ಎಲ್ಲರ ಬಗ್ಗೆ ಪ್ರತಿಯೊಂದು. ಕಿತ್ತಳೆ ಹಣ್ಣು ಹೆಂಗೆ ತಿನ್ಬೇಕಂತ ಗೊತ್ತಾಗಿದೆಯಲ್ಲ, ತಿಂದು ನೋಡಿ. ಇಷ್ಟ ಆಗಿಲ್ಲ ಅಂದರೆ ತಿಂದು ನೋಡ್ಬಿಟ್ಟು ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ನಿಮ್ಮ ಬಾಯಲ್ಲಿ ನೀರು ಬಂದರೆ 100% ನೀವು ಮಾಡಲೇಬೇಕು, ಕಮೆಂಟ್ ಮಾಡಿಬಿಡಿ, ಓಕೆನಾ? ತುಂಬ ಇದೆ, ಎಲ್ಲದ್ರ ಬಗ್ಗೆ ತುಂಬ ಇದೆ, ನೀವು ನೋಡಿ. ಮತ್ತೆ ಸಿಗೋಣ ಹೊಸ ವೀಡಿಯೋ ಜೊತೆ. ಮುಂದೆ ನೋಡೋಣ ಯಾವ್ದಾದ್ರು ಸಿಗುತ್ತಾ ಒಂದ್ರ ಬಗ್ಗೆ ವೀಡಿಯೋ ಮಾಡೋಣ. ಏನು ಮಚ್ಚ, ಹಲಸಿನ ಹಣ್ಣು ನೋಡ್ಕೊಂಡು ಹೋಗೋಣ ಅಲ್ಲಿ.
ಇವಾಗ ಆಗಿರಲ್ವಾ? ಅದ್ರ ಬಗ್ಗೆ ನಾಳೆ ಒಂದು ವಿಡಿಯೋ ಹಾಕ್ತೀನಿ. ಸದ್ಯಕ್ಕಿಷ್ಟೇ. ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಪ್ಲೀಸ್. ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಆಯಿತಾ, ಹೊಸ ವೀಡಿಯೋಗೆ ಬರೋಣ, ಹೊಸ ವೀಡಿಯೋ ತೊಗೊಂಬರ್ತೀನಿ. ಮತ್ತು ಅಲ್ಲಿ ಸಪೋಟ ಇದೆ, ಸಪೋಟ ಮರ ತೋರಿಸ್ಕೊಟ್ಟೆ, ಹಲಸಿನ ಮರ ತೋರಿಸ್ಕೊಟ್ಟೆ, ಹಣ್ಣಾದರೆ ತಿಂದು ತೋರಿಸ್ತೀನಿ. ಅವತ್ತೆಲ್ಲ ಇದೇ ಜಾಗದಲ್ಲಿ ಬಂದಿದ್ದು. ಓಹ್, ನಮ್ಮವರೊಬ್ರು ಇದ್ದಾರೆ ಅಲ್ಲಿ, ಮಾತಾಡ್ಸೋಣ ಇರಿ. ಅತ್ತೆ ಆತು ಊಟ ಆತು?
ಊಟ ಮಾಡಿ ಆಗಲ್ಲ ನಂಗ ತಿಂದು.
ಈಗ 10 ಗಂಟೆ ಇದೆ, ನೀ ಎಲ್ಲಿಗೆ ಹೋಯ್ತದ ಈಗ?
ಈಗ
ನಂಗೆ ಹುಳಿ ತಿಂದು ಬರಲೆ.
ತಿಂದು
ಹುಳಿ ತಿಂದು ಬಿಡು.
ಆತು ಊಟ ಆತು.
ಊಟ ಆಗಿ.
ಏನು ಬೇಳೆ ಎಷ್ಟು ಕೆಜಿ?
ಮೆಣಸು ಮೆಣಸು.
ಮೆಣಸು ಅದು ಕೂಲಿವೆ.
ನಂಗೆ ಕೂಲಿ ತನ್.
ನಾವಾಗದೊಂದು ವಾರ ಆಗ್ತದೆ. ಹ್ಞೂ.
ಅದೇ ಅರ್ಧ ಬೈತಿ.
ಗೊತ್ಕಣಿ ಎಲ್ಲೇ ಅದು ಯಾರನ್ನು ಗೊತ್ಕೊಂಡಿಲ್ಲ.
ಅದು ಡ್ರೈವರು.
ಹ್ಞೂ.
ಸಾವ್ಕಾರ ಬಂದವ್ರಿ ಮನೆಗೆ.
ಸರಿ ಸರಿ ಅತ್ತೆ. ನೋಡಿದ್ರಲ್ಲ, ಎಲ್ಲ ನಮ್ಮವರೇ ಕೆಲಸ ಮಾಡ್ತಾರೆ, ಮೆಣಸು ಎಡ್ತವ್ರೆ. ಒಳ್ಳೆ ಅದೇ ಏನು ಪೆಪ್ಪರು ಒಣಗಿ ಬಿದ್ದಿರೋದನ್ನ ಎರ್ಕೋದವರು ನಮ್ಮ ಕಡೆಯವರು ಪಾಪ. ಮತ್ತು ನಿಮ್ಗೆ ಕಾಣ್ತಾ ಇರ್ಬೋದು, ಅಲ್ಲೊಂದು ಬೆಟ್ಟ ಇದೆ. ಆ ಬೆಟ್ಟ ನೋಡ್ಬಿಟ್ರೆ ಈ ಜನ್ಮದಲ್ಲಿ ನೀವು ಸ್ವರ್ಗ ನೋಡೋ ಒಂದು ಫೀಲಿಂಗ್ ಇಲ್ಲ ಅಂತ ಅಂದ್ಕೊಳ್ತೀನಿ. ಆ ಥರ ಇದೆ. ಸ್ವರ್ಗ ಅಂದರೆ ಹೇಗಿರುತ್ತೆ ಆ ಥರ ಇರುತ್ತೆ, ಇದೆ. ನಾನು ಹೋಗಿದ್ದೀನಿ, ಅದಕ್ಕೆ ಪ್ಲೇಸ್ ನೋಡಿ ಬನ್ನಿ. ಈ ಥರ ನೋಡೋಕೆ ಸಿಗಲ್ಲ ಎಲ್ಲ ಕಡೆನೂ. ಅಡಿಕೆ ತೋಟ, ಕಾಫಿ ತೋಟ, ಈ ಪೈಪ್ ಏನಕ್ಕಂತ ಎಲ್ಲದ್ರ ಬಗ್ಗೆ ಪ್ರತಿಯೊಂದು ವೀಡಿಯೋ ಮಾಡೋಣ. ಇವಾಗ ಮಾಡಲ್ಲ, ಒಂದು ಟೈಮ್ ಬರುತ್ತೆ, ಅವಾಗ ಎಲ್ಲದ್ರ ಬಗ್ಗೆ ವೀಡಿಯೋ ಮಾಡೋಣ. ನೋಡ್ತಾ ಇದ್ದೀರಲ್ಲ, ಅಲ್ಲಿ ಬೆಟ್ಟ ಬೆಟ್ಟ ಕಾಣ್ತಿದೆ ನೋಡಿ, ಆ ದೊಡ್ಡ ದೊಡ್ಡ ಬೆಟ್ಟ. ಆ ಬೆಟ್ಟ ತುದಿಗೆ ನಾವು ಹೋಗಿದ್ದೀವಿ. ಎಷ್ಟು ವರ್ಷ ನಮ್ಮ ಮಚ್ಚ, ಎಷ್ಟು ವರ್ಷ ಆಯ್ತು ಹೋಗಿ ಅಲ್ಲಿಗೆ? ಹಾಂ, 6 ವರ್ಷ. 6 ವರ್ಷ. ಏ 6 ವರ್ಷ ಕೊರೋನಾ ಟೈಮಲ್ಲಿ ಕಾಣ್ತದಲ್ಲ. ಹಾಂ, ಏ ಕೊರೋನಾ ಟೈಮಲ್ಲೇ ನಾವು ಬಂದಿದ್ದೆ ನೋಡು. ಕೊರೋನಾ ಟೈಮಲ್ಲಿ ಹೋಗಿದ್ದ ಆ ಬೆಟ್ಟಕ್ಕೆ. ಅಲ್ಲಿ ಕಾಣ್ತಾ ಇದೆಯಲ್ಲ ಬೆಟ್ಟ, ಆ ಬೆಟ್ಟ ಫುಲ್ ಹೋಗಿದ್ದೀವಿ ನೋಡಿ. ಪ್ಲೇಸ್ ಇದು ನಮ್ಮ ಜಾಗ. ಮತ್ತು ನಮ್ಮ ಮನೆಯವ್ರ ಬಗ್ಗೆನೂ ನಮ್ಮ ಮನೆ ಬಗ್ಗೆನೂ ವೀಡಿಯೋ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋ ಎಲ್ಲ ನೋಡ್ತಾ ಇರಿ. ಮತ್ತೆ ಸಿಗೋಣ. ಬಾಯ್ ಗೆಳೆಯರೆ.